Audio Jungle.
ನಾನು ಎ ಕೃಷ್ಣಪ್ಪ, ಈ ಸಂಘದ ಅಧ್ಯಕ್ಷ ನಾನು. ಈಗ ನಮ್ಮ ನಮ್ಮಲ್ಲಿ ಬೆಂಗಳೂರು ಇದು ಕೋ ಸುಪ್ರೀಂ ಕೋರ್ಟಲ್ಲಿ ಆರ್ಡರ್ ಪ್ರಕಾರ ರಾಜ್ಯ ಸರ್ಕಾರ ಈಗ ಒಳ ಮೀಸಲಾತಿ ಮಾಡಬೇಕಂತ ಹೊರಟಿದೆ. ಅದಕ್ಕೆ ಒನ್ ಮ್ಯಾನ್ ಕಮಿಷನ್ನು ನಾಗಮೋಹನ್ ದಾಸ್ ಅವ್ರನ್ನ ನೇಮಕ ಮಾಡಿದ್ದಾರೆ. ಅವ್ರನ್ನು ಭೇಟಿ ಮಾಡಿದ್ವಿ ನಾವು. ಈಗ ಅವರೆಲ್ಲ ಸೇರ್ಕೊಂಡು ಈಗ ಮೇ ಐದನೇ ತಾರೀಕು ಮೇ ಐದನೇ ತಾರೀಕಿಂದ ಹದಿನೇಳರವರೆಗೂ ಮನೆ ಮನೆ ಸಮೀ ಸಮೀಕ್ಷೆ ಮಾಡ್ತಾವ್ರೆ. ಅದಕ್ಕೋಸ್ಕರ ನಾವೀಗ ನಮ್ಮ ಪರಿಶಿಷ್ಟ ಜಾತಿ ಬಲಗೈ ಪರಯ ಸ ಮಹಾ ಮಹಾಸಭಾ ವತಿಯಿಂದ ನಾವು ಮನೆ ಮನೆಗೆ ಬ ಸಮೀಕ್ಷೆದಾರರು ಬಂದಾಗ ತಾವು ಪರ್ಯಾಯ ಅಂತ ಬ ಬರ್ಸ್ಬೇಕಂತ ನಾವು ಈಗ ತೀರ್ಮಾನ ತಗೊಂಡಿದ್ವಿ. ಅದರಿಂದ ನಮ್ಮ ಜನ ತುಂಬ ಹದಿನೈದು ಲಕ್ಷ ಜನ ಇದ್ವಿ ನಾವು. ಕೋಲಾರ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಸಿಟಿ, ಆಮೇಲೆ ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಯಲ್ಲಿ ಭಾರಿ ಜನಸಂಖ್ಯೆ ಜಾಸ್ತಿ ಇದ್ವಿ ನಾವು. ಅದಕ್ಕೋಸ್ಕರ ಈಗ ನಾವು ನಮಗೆ ಈ ಸೋಕ ಎಪ್ಪತ್ತು ವರ್ಷದಿಂದ ನಮಗೆ ಯಾವ ಸವಲತ್ತುಗಳು ಸಿಕ್ಕಿಲ್ಲ. ನಮಗೆ ಎಲ್ಲ ಬಲಗೈ ಬಲಗೈ ಅಂದ್ಕೊಂಡು ಬಲಗೈನವರು ಸವಲತ್ತುಗಳು ತಗೊಳ್ತಾವ್ರೆ. ನಾವು ಬಲಗೈಯಲ್ಲೇ ಇದ್ದು ನಮಗೆ ಏನೂ ಸವಲತ್ತುಗಳು ಸಿಕ್ಕಿಲ್ಲ, ನಾವು ವಂಚಿ ವಂಚಿತರಾಗಿದ್ದೀವಿ ನಾವು. ಅದಕ್ಕೋಸ್ಕರ ನಾವು ಈಗ ಪರ್ಯ ಅಂತ ಸಬ್ಕ್ಯಾಸ್ಟು ನೂರ ಒಂದು ಸಬ್ಕ್ಯಾಸ್ಟಲ್ಲಿ ತೊಂಬತ್ತನೇ ನಂಬರ್ದು ಸ ಪರ್ಯ ಅಂತಿದೆ. ಆ ಪರ್ಯ ಅನ್ನೋದನ್ನ ತಾವು ಎಲ್ಲರೂ ಮನೆ ಮನೆ ಬಂದಾಗ ಬರ್ಸ್ಬೇಕು ತಾವೆಲ್ಲ ಅಂತ ತಮ್ಮಲ್ಲಿ ಮನವಿ ಮನವಿ ಮಾಡ್ಕೊಳ್ತಾ, ನೀವು ಯಾವುದೇ ಕಾರಣಕ್ಕೆ ಇದು ಬಲಗೈ ಅನ್ನೋದಿಲ್ಲ. ಇದರಲ್ಲಿ ನೂರೊಂದು ಸಬ್ಕ್ಯಾಸ್ಟಲ್ಲಿ ಬಲಗೈ ಅಂತಿಲ್ಲ. ಮತ್ತು ಈ ನಾವು ವಲಯ ಅಂತ ಬಳಸಿದ್ರೆ ನಾವು ನಮಗೆ ಮೀಸಲಾತಿ ಮೀಸಲಾತಿ ಸಿಕ್ಕೋಲ್ಲ. ಯಾರು ಇಷ್ಟು ದಿನ ನಮಗೆ ವಂಚಿತವಾಗಿದ್ವಿ, ಅವರು ಅವರು ಇಸ್ಕೊಂಡು ಅವರು ಪಾಲು ತಗೊಂಡು ಅವರು ಉಪಯೋಗಿಸ್ಕೊಳ್ತಾ ಇದ್ದಾರೆ, ನಮಗೆ ಸಿಕ್ಕಿಲ್ಲ. ಅದಕ್ಕೋಸ್ಕರ ನಮಗೆ ಪರ್ಯ ಅಂತ ಬರ್ಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.